ಹುಟ್ಟುತ್ತಾ ಹುಟ್ಟುತ್ತಾ ಅಣ್ಣ ತಮ್ಮಂದಿರು, ಬೆಳೆಯುತ್ತಾ ಬೆಳೆಯುತ್ತಾ ದಾಯಾದಿಗಳು ಅನ್ನೋ ಒಂದು ಗಾದೆ ಮಾತು ಎಷ್ಟು ನಿಜ ಎಂಬುದಕ್ಕೆ ಇದೊಂದು ಉದಾಹರಣೆ ಮತ್ತೊಮ್ಮೆ ಸಾಕ್ಷಿಯಾಗಿದೆ. ಅಣ್ಣನ ಮಗನ ಮೇಲೆಯೇ ಚಿಕ್ಕಪ್ಪ ಗುಂಡು ಹಾರಿಸಿದ್ರೆ ದೊಡ್ಡಪ್ಪನನ್ನೇ ಚಿಕ್ಕಪ್ಪನ ಮಗ ಹಲ್ಲೆಗೆ ಮುಂದಾಗಿದ್ದಾರೆ. ಕೊಡಗಿನಲ್ಲಿ ಮತ್ತೆ ಮಾರ್ದನಿಸಿದ ಗುಂಡಿನ ಸದ್ದು, ತಂದೆ ಮಗ ಜಸ್ಟ್ ಮಿಸ್. ವಿರಾಜಪೇಟೆ ಸರ್ಕಾರಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆ, ಸ್ಥಳಕ್ಕೆ ವಿರಾಜಪೇಟೆ ಪೊಲೀಸರ ಭೇಟಿ, ಆರೋಪಿಗಳ ಬಂಧನ. ಕೊಡಗು ಜಿಲ್ಲೆ ವಿರಾಜಪೇಟೆ ಹೊರವಲಯದ ಕಾವಾಡಿ ಅನ್ನೋ ಒಂದು ಗ್ರಾಮದಲ್ಲಿ ಹೀಗೆ ಗುಂಡು ಹಾರಿಸಿ ಕೊಲೆ ಯತ್ನ ನಡೆಸಿರುವುದು ಬೇರೆ ಯಾರೂ ಅಲ್ಲ, ಸಂಬಂಧದಲ್ಲಿ ಸ್ವಂತ ಅಣ್ಣ ತಮ್ಮಂದಿರು ಮಾಚಿಮಂಡ ಅಪ್ಪಚ್ಚು ಹಾಗೂ ಮಾಚಿಮಂಡ ರತನ್ ಇಬ್ಬರೂ ಕೂಡ ಚಿಕ್ಕಪ್ಪ ದೊಡ್ಡಪ್ಪನ ಮಕ್ಕಳು. ವಾಸ್ತವದಲ್ಲಿ ಅಣ್ಣ ತಮ್ಮಂದಿರೇ ಆಗ್ತಾರೆ. ಇವರ ನಡುವೆ ಆಸ್ತಿ ಕಲಹ ಬಹಳ ವರ್ಷದಿಂದಲೇ ಇದ್ದು, ಆಸ್ತಿ ಕಲಹದ ಪ್ರಕರಣ ವಿರಾಜಪೇಟೆ ಗ್ರಾಮಾಂತರ ಪೊಲೀಸ್ ಠಾಣೆಯ ಮೆಟ್ಟಿಲು, ನ್ಯಾಯಾಲಯದ ಮೆಟ್ಟಿಲು ಹತ್ತಿ ವಿಚಾರಣೆ ನಡೀತಾ ಇದೆ. ಬಹಳ ವರ್ಷದಿಂದ ಆಸ್ತಿ ಕಿತ್ತಾಟ ಎರಡೂ ಕುಟುಂಬಗಳ ನಡುವೆ ನಡೆಯುತ್ತಲೇ ಇದೆ. ಇಂದು ಮುಂಜಾನೆ 7 ಗಂಟೆ ಸುಮಾರಿಗೆ ಮಾಚಿಮಂಡ ರತನ್ ಹಾಗೂ ಅವರ ಪುತ್ರ ಬ್ರಿಜೇಶ್ ಕಾರ್ಮಿಕರನ್ನ ಕರ್ಕೊಂಡು ತೋಟದಲ್ಲಿ ಕಾಫಿ ಕೊಯ್ಯಲು ಹೋಗಿದ್ದಾರೆ. ಆದರೆ ಇದು ತನ್ನ ಜಾಗ, ಹೇಗೆ ನೀನು ಕಾಫಿ ಕೊಯ್ತೀಯಾ ಅಂತ ಇಬ್ಬರ ನಡುವೆ ಮಾತಿಗೆ ಮಾತು ಬೆಳೆದಿದ್ದು, ಪರಿಸ್ಥಿತಿ ವಿಕೋಪಕ್ಕೆ ತಿರುಗಿದ್ದು, ಅಪ್ಪಚ್ಚು ಎಂಬುವರು ತಮ್ಮ ಬಳಿಯಿದ್ದ ಬಂದೂಕಿನಿಂದ ಒಂದು ಸುತ್ತು ಗಾಳಿಯಲ್ಲಿ ಗುಂಡು ಹಾರಿಸಿದ್ದಾರೆ. ಮತ್ತೊಂದು ಗುಂಡನ್ನ ನೆಲಕ್ಕೆ ಹೊಡೆದಿದ್ದು, ನೆಲಕ್ಕೆ ಬಿದ್ದ ಗುಂಡಿನಿಂದ ಕೆಲ ಗುಂಡಿನ ಚೂರುಗಳು ರತನ್ ಪುತ್ರ ಬ್ರಿಜೇಶ್ ಕಾಲಿಗೆ ತಗುಲಿದ್ದು, ಇನ್ನು ಜೊತೆಯಲ್ಲೇ ಇದ್ದ ಅಪ್ಪಚ್ಚು ಪುತ್ರ ಅಮೃತ್ ಕೂಡ ರತನ್ ಮೇಲೆ ದೊಣ್ಣೆಯಿಂದ ದಾಳಿ ನಡೆಸಿದ್ದಾನೆ. ನಿನ್ನೆ ದಿನ ಕೂಡ ಕಾಫಿ ಕುಯ್ಯೋ ವಿಚಾರಕ್ಕೆ ಎರಡು ಕುಟುಂಬಗಳ ನಡುವೆ ಗಲಾಟೆ ನಡೆದಿದ್ದು, ಅಪ್ಪಚ್ಚು ಎಂಬುವರು ರತನ್ ಅವರ ತೋಟದ ಕೆಲಸಗಾರರ ಮೇಲೆ ಹಲ್ಲೆ ನಡೆಸಿದ್ದು, ಅವರು ಕೂಡ ನಿನ್ನೆ ದಿನ ವಿರಾಜಪೇಟೆ ಆಸ್ಪತ್ರೆಗೆ ದಾಖಲಿಸಿ ಚಿಕಿತ್ಸೆ ನೀಡಿದ್ದರಂತೆ. ಈ ವಿಚಾರ ನಿನ್ನೆಯೇ ಪೊಲೀಸ್ ಠಾಣೆಯ ಮೆಟ್ಟಿಲೇರಿದ್ದು, ಅವರ ವಿರುದ್ಧ ಸೂಕ್ತ ಕ್ರಮ ಆಗಿಲ್ಲ ಎಂಬುದು ರತನ್ ಕುಟುಂಬಸ್ಥರ ಆರೋಪವಾಗಿದೆ. ಇನ್ನು ಅಪ್ಪಚ್ಚು ಹಾರಿಸಿದ ಗುಂಡು ಹಾಗೂ ಆತನ ಪುತ್ರ ಹಲ್ಲೆ ನಡೆಸಿದ್ದು, ಇಬ್ಬರಿಗೂ ಗಾಯಗಳಾಗಿದ್ದು, ಗುಂಡೇಟಿನಿಂದ ಬ್ರಿಜೇಶ್ ಹಾಗೂ ಹಲ್ಲೆಗೊಳಗಾದ ರತನ್ ಇಬ್ಬರನ್ನ ಕೂಡ ವಿರಾಜಪೇಟೆಯ ಸರ್ಕಾರಿ ಆಸ್ಪತ್ರೆಗೆ ದಾಖಲಿಸಲಾಗಿದ್ದು, ಚಿಕಿತ್ಸೆ ಪಡಿತಾ ಇದ್ದಾರೆ. ಸದ್ಯ ತಂದೆ ಮಗ ಇಬ್ಬರು ಕೂಡ ಪ್ರಾಣಾಪಾಯದಿಂದ ಪಾರಾಗಿದ್ದಾರೆ. ಗುಂಡಿನ ದಾಳಿ ಪ್ರಕರಣ ಸಂಬಂಧ ವಿರಾಜಪೇಟೆ ಗ್ರಾಮಾಂತರ ಪೊಲೀಸರು ಪ್ರಕರಣ ದಾಖಲಿಸಿಕೊಂಡಿದ್ದು, ಅಪ್ಪಚ್ಚು ಹಾಗೂ ಮಗ ಅಮೃತ್ನನ್ನ ವಶಕ್ಕೆ ಪಡ್ಕೊಂಡು ವಿಚಾರಣೆ ನಡೆಸ್ತಾ ಇದ್ದು, ಮುಂದಿನ ಕ್ರಮ ಕೈಗೊಂಡಿದ್ದಾರೆ.
ಹೊಡೆದಿದ್ದಾರೆ.
ನಮ್ಮ ಮಗನಿಗೆ ಅಪ್ಪಚ್ಚು ಅಂತೇಳಿ ಒಂದು ಗುಂಡು ಹೊಡೆದು, ಒಂದು 70-75 ವರ್ಷ ಆಗಿರ್ಬೋದು, ಗುಂಡು ಹೊಡೆದಿದ್ದಾರೆ. ನನ್ನ ಜಾಗ ಅದು ಇದು ಅಂತೆಲ್ಲ ಬಾಯಿ ಮಾಡಿದ್ದಾರೆ. ಆಮೇಲೆ ನನ್ನ ಮಗನಿಗೆ ಗುಂಡು ಹೊಡೆದಿರೋದು. ನನ್ನ ಹಸ್ಬೆಂಡು ರತನಿಗೆ ಅಸ್ಸಾಂ ಅವರು ಮತ್ತು ಅವ್ರ ಮಗ ಹೊಡೆದಿದ್ದು, ಅಮೃತಪ್ಪಯ್ಯ ಮಗ ಹೊಡೆದಿದ್ದಾರೆ. ಕಿವಿಗೆ ಇಲ್ಲಿಗೆಲ್ಲ ಹೊಡೆದು ಬಿಟ್ಟು ಇದು ಮಾಡಿದ್ದಾರೆ.
ಮಾಚಿಮಂಡನ ಏನಾಯಿತು ಬೆಳಗ್ಗೆ ಎಷ್ಟೊತ್ತಿಗೆ?
ಬೆಳಿಗ್ಗೆ ಅವರು 7:30ಗೆ ಹೋದರು ಸರ್, ನಮ್ಮ ಲೇಬರ್ಸನ್ನು ಕರ್ಕೊಂಡು.
ಏನು, ಕಾಫಿ ಕುಯ್ಯಕ?
ಕಾಫಿ ಕುಯ್ಯೋಕೆ ಅಂತೇಳಿ ನಮ್ಮ ಲೇಬರ್ಸ್ ಮಾಮೂಲು ಹೋಗ್ತಾರೆ. ಅದು ಒಂದು ದಿವಸ ಮುಂಚೆನೇ ಇವರು ಬಂದು ಕಂಪ್ಲೇಂಟ್ ನಮ್ಮ ಯಾರ್ವರಿಗೆ ಹೊಡೆದಿದ್ದಾರೆ ಅವರು. ಅವ್ರು ಹೊಡೆದ ಮೇಲೆ ಇಲ್ಲಿ ಅಡ್ಮಿಟ್ ಆಗೇ ಹೋಗಿದ್ದು. ಇವತ್ತು ಬೆಳಿಗ್ಗೆ ಪುನಃ ಅಡ್ಮಿಟ್ ಆಗಿ ಪೊಲೀಸ್ ಅವರಿಗೆಲ್ಲ ಕಂಪ್ಲೇಂಟ್ ಮಾಡಿದ್ದೀವಿ. ಇವತ್ತು ಬೆಳಿಗ್ಗೆ ನಮ್ಮ ಹಸ್ಬೆಂಡು ಮಗ ಹೋಗಿದ್ದು, ಲೇಬರ್ಸನ್ನು ಕರ್ಕೊಂಡು ಹೋಗಿದ್ದಾರೆ.
ನಿಮ್ಮ ಹಸ್ಬೆಂಡ್ ಹೆಸರೇನು?
ಹಾಂ?
ನಿಮ್ಮ ಹಸ್ಬೆಂಡ್ ಹೆಸರು?
ರತನ್ ಅಯ್ಯಪ್ಪ ಅಂತ ಹಸ್ಬೆಂಡು.
ಮಗಂದು?
ಮಗನ್ ಬ್ರಿಜೇಶ್ ಮಾದಪ್ಪ.
ಮಗನಿಗೆ ಎಷ್ಟು ವಯಸ್ಸಾಗಿದೆ?
ಅವನಿಗೂ 29 ವರ್ಷ ಇವಾಗ.
ನಿಮ್ಮ ಹಸ್ಬೆಂಡಿಗೆ?
ಹಸ್ಬೆಂಡ್ಗೆ 57.
ಆ ನಂತರ?
ಹಾಂ.
ಆಮೇಲೆ ಏನಾಯಿತು?
ಆಮೇಲೆ 7:30ಗೆ ಲೇಬರ್ಸ್ ಕರ್ಕೊಂಡು ಹೋದರು ಸರ್. ಆಮೇಲೆ ಅವ್ರದ್ದು ಜೀಪು ಬಂತು, ಅಲ್ಲಿ ಮೇಲೆ ನಿಂತು ನಿಲ್ಸಿದ್ರೆ ಅಂತ ಹೇಳಿದರು. ಆಮೇಲೆ ಅವರ ಲೇಬರ್ ಎಲ್ಲ ಉಂಟು ಅಂತ ಹೇಳಿದರು.
ಯಾರು ಯಾರು, ಅವ್ರ ಹೆಸರೇನು?
ಅಪ್ಪಚ್ಚು ಮಾಚಿಮಂಡ ಅಪ್ಪಚ್ಚು, ಅವರ ಮಗ ಅಮೃತಪ್ಪಯ್ಯ ಅವರ ಮಗ. ಆಮೇಲೆ ಅಸ್ಸಾಂ ಹುಡುಗರನ್ನೆಲ್ಲ ಕರ್ಕೊಂಡು ಬಂದು ಬೇಲಿಯೆಲ್ಲ ಕಿತ್ತಾಕಿದ್ದಾರೆ. ಆಮೇಲೆ ಕಾಫಿ ತೋಟಕ್ಕೆ ಬಂದು, ನಮ್ಮ ಸೈಡು ಒಳಗಡೆ ಉಂಟು, ತೋಟದ ಒಳಗಡೆ, ಅಲ್ಲಿಗೆ ಬಂದ್ಬಿಟ್ಟು.